Hello friends, welcome to my channel. ನಾನ್ ಮಮತಾ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಯೂಸ್ ಆಗುತ್ತೆ. ಈಗಂತೂ ಸಿಸ್ಟಮ್ ಮುಂದೆ, ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಕೆಲಸ ಮಾಡೋದು ತುಂಬಾ ಜಾಸ್ತಿ, ಮತ್ತೆ ಪದೇ ಪದೇ ನಾವು ಫೋನನ್ನ ನೋಡ್ತಾ ಇರ್ತೀವಿ, ಸಿಸ್ಟಮ್ ಮುಂದೆ ಕುತ್ಕೊಂಡು ಕೆಲಸ ಮಾಡ್ತಿರ್ತೀವಿ. ಅದರಿಂದ ನಮ್ಮ ಕುತ್ತಿಗೆಯ ಭಾಗ ಮತ್ತೆ ಭುಜಗಳ ಭಾಗ, ಕೈಗಳ ಭಾಗ ತುಂಬಾ ನೋವು ಬರ್ತಾ ಇರುತ್ತೆ. ಅಪ್ಪರ್ ಬ್ಯಾಕ್ ಪೇನ್ ಕೂಡ ತುಂಬಾ ಜನಕ್ಕೆ ಕಾಡ್ತಾ ಇರತ್ತೆ. ಅದರಿಂದ ನಮ್ಗೆ ಕೆಲಸ ಮಾಡೋದಕ್ಕಾಗೋದೇ ಇಲ್ಲ. ಅಯ್ಯೋ ತುಂಬಾ ಪೇನ್ ಬರುತ್ತೆ, ಪ್ರತಿದಿನ ವರ್ಕ್ ಮಾಡೋದಕ್ಕೆ ಕುತ್ಕೊಂಡ್ರೆ ಸಾಕು, ಸಿಸ್ಟಮ್ ಮುಂದೆ ಕೂತ್ರೆ ಸಾಕು, ಆ ಕುತ್ತಿಗೆ ಭಾಗದಲ್ಲಿ ನೋವು ಬಂದ್ಬಿಡುತ್ತೆ. ಅಥವಾ ಕೆಲಸ ಮುಗಿಸಿ ಮನೆಗೆ ಬಂದ ತಕ್ಷಣ ಫುಲ್ಲು ಕುತ್ತಿಗೆ ಭಾಗ, ಭುಜಗಳೆಲ್ಲ ನೋವು ಬಂದ್ಬಿಟ್ಟಿರುತ್ತೆ ಅಂತ ಹೇಳ್ತಿರ್ತೀರಲ್ವ, ಅಂಥವರಿಗೆ ಒಂದು ಸಿಂಪಲ್ ಎಕ್ಸಸೈಸ್ನ ತಿಳಿಸ್ತಾ ಇದ್ದೀನಿ. ಒಂದೇ ಒಂದು ಎಕ್ಸಸೈಸ್, ಇದನ್ನ ನೀವು ಮಾಡೋದಕ್ಕೆ ಅರ್ಧ ನಿಮಿಷ ಕೂಡ ಬೇಕಾಗೋದಿಲ್ಲ ಸ್ನೇಹಿತರೆ. ಅಷ್ಟು ಬೇಗ ಇನ್ಸ್ಟೆಂಟ್ ಆಗಿ ರಿಲೀಫ್ ಅನ್ನ ಕೊಡುವಂತಹ ಎಕ್ಸಸೈಸ್ ಹೇಗ್ ಮಾಡೋದು ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡು ಈ ರೀತಿ ಮೇಲೆ ಕೆಳಗಡೆ, ಅಪ್ ಡೌನ್, ಈ ರೀತಿ ನೀವು ತರ್ಟಿ ಕೌಂಟ್ಸ್ ಮಾಡಬೇಕು. ತುಂಬಾ ಸ್ಪೀಡಾಗೂ ಮಾಡೋದಕ್ಕೆ ಹೋಗ್ಬೇಡಿ, ತುಂಬಾ ಸ್ಲೋ ಆಗು ಬೇಡ. ಸೊ ಮೀಡಿಯಮ್ ಆಗಿ ಈ ರೀತಿ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ತರ್ಟಿ ಕೌಂಟ್ಸ್ ಮಾಡಬೇಕು. ಯಾವ ಟೈಮಲ್ಲಿ ಬೇಕಿದ್ರೂ ನೀವು ಇದನ್ನ ಮಾಡಬಹುದು. ತರ್ಟಿ ಕೌಂಟ್ಸ್ ಮಾಡಬೇಕು. ವರ್ಕ್ ಮಾಡ್ತಿರ್ತೀರಾ, ಸಡನ್ನ ಕುತ್ತಿಗೆಯ ಭಾಗ, ಭುಜಗಳೆಲ್ಲ ನೋವೋದಕ್ಕೆ ಶುರುವಾಗ್ಬಿಡತ್ತೆ, ವರ್ಕ್ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಬ್ರೇಕ್ ತಗೊಂಡು, ಒಂದ್ ನಿಮಿಷ ಬ್ರೇಕ್ ತಗೊಂಡು ಇದನ್ನ ಒಂದು ತರ್ಟಿ ಕೌಂಟ್ಸ್ ತರ್ಟಿ ಟೈಮ್ಸ್ ನೀವು ಇದನ್ನ ಮಾಡ್ಬಿಟ್ರೆ, ಒಂದು ತರ್ಟಿ ಕೌಂಟ್ಸ್ ಮಾಡ್ಬಿಟ್ರೆ ಖಂಡಿತವಾಗ್ಲೂ ಇನ್ಸ್ಟೆಂಟ್ ಆಗಿ ನಿಮ್ಮ ಈ ನೋವು ಕಡಿಮೆ ಆಗೋಗುತ್ತೆ ಸ್ನೇಹಿತರೆ. ತುಂಬಾ ಬೇಗ ನಿಮ್ಮ ಕುತ್ತಿಗೆಯ ಭಾಗದ ನೋವು ಈ ರೀತಿ ಮಾಡೋದ್ರಿಂದ ಕ್ಯೂರ್ ಆಗುತ್ತೆ. ಯಾವಾಗ್ಲೂ ಕುತ್ತಿಗೆ ಭಾಗದ ನೋವು ನಿಮ್ಮನ್ನ ಕಾಡ್ತಾ ಇರುತ್ತೆ ಅಂದ್ರೆ ನೀವು ವರ್ಕ್ ಮಾಡ್ತಿರ್ತೀರಲ್ಲ, ಮಧ್ಯ ಮಧ್ಯ ಯಾವಾಗಾದ್ರೂ ಬ್ರೇಕ್ ತಗೊಂಡು ಈ ಎಕ್ಸಸೈಸ್ ನ ಮಾಡ್ಬೋದು, ಅಥವಾ ಬೆಳಗ್ಗೆ ಅಥವಾ ಸಂಜೆ ಕೂಡ ಮಾಡ್ಬೋದು. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿ ಮಾಡಿ ತರ್ಟಿ ಕೌಂಟ್ಸ್ ಮಾಡ್ಬಿಟ್ರೆ ಸಾಕು, ಖಂಡಿತ ಒಳ್ಳೆ ರಿಸಲ್ಟ್ ನಿಮ್ಗೆ ಸಿಗುತ್ತೆ. ಕೈಗಳ ಭಾಗ, ಭುಜಗಳ ಭಾಗ, ಕುತ್ತಿಗೆಯ ಭಾಗ, ಬೆನ್ನಿನ ಭಾಗ ಎಲ್ಲ ನೋವುತ್ತಿರುತ್ತೆ, ಅದೆಲ್ಲವೂ ಕ್ಲಿಯರ್ ಆಗುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.